ಉದ್ಯೋಗ ಮೇಳನ ನಿಮ್ಮ ಚಾನಲಲ್ಲಿ ಕವರ್ ಮಾಡ್ತಿದ್ದಕ್ಕೆ ತುಂಬ thank you. ನಾವು ಶೇಷಾದ್ರಿಪುರಂ ಎಜುಕೇಷನಲ್ ಟ್ರಸ್ಟ್ ಪರವಾಗಿ ಈ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಇದು ಮ- ಸೀಮಿತವಾಗಿರೋದು ನಮ್ಮ ಮಕ್ಕಳಿಗೆ ಮಾತ್ರ. ಅಂದರೆ ನಮ್ಮ ಎಲ್ಲ ಅಂಡರ್ ಗ್ರ್ಯಾಜುಯೇಟ್ ಪ್ರೋಗ್ರಾಮು ಮತ್ತು ಪಿ ಜಿ ಪ್ರೋಗ್ರಾಮ್ ಸ್ಟೂಡೆಂಟ್ಸು ಇವತ್ತಿದ್ದಾರೆ ನಮ್ಮಲ್ಲಿ. ನಮ್ಮಲ್ಲಿ ಆ, ಎಲ್ಲ ಸೇರಿದ್ರೆ ಒಂದು ಹದಿನಾರು ಸಾವಿರ ಜನ ಇದ್ದಾರೆ. ಅದ್ರಲ್ಲಿ ನಮಗೆ ಇವಾಗ ಫೈನಲ್ ಇಯರ್ಸಲ್ಲಿ ಯಾರಿದ್ದಾರೆ ಮತ್ತು ಯಾರು ಪಾಸ್ಡ್ ಔಟ್ ಆಗಿದ್ದಾರೆ ಅಂಥ ಸ್ಟೂಡೆಂಟ್ಸ್ಗೆ, ಎರಡು ವರ್ಷದ ಹಿಂದಿಂದ ಪಾಸ್ಡ್ ಔಟ್ ಆಗಿರೋರು, ನಮ್ಮ ಅಲುಮ್ನಸ್ ಇರ್ಬೋದು, ಎಲ್ಲರಿಗೂ ನಾವು ಇದೊಂದು ಪ್ರಚಾರ ಮಾಡಿದ್ವಿ. ಹಾಗಾಗಿ ನಮ್ಗೆ ಎರಡು ಸಾವಿರದ ಮೇಲೆ ಹೆಚ್ಚಿಗೆ ಆಗಿ ಸ್ಟೂಡೆಂಟ್ಸು ಹರಿದು ಬಂದಿದ್ದಾರೆ ಈ ಉದ್ಯೋಗ ಮೇಳಕ್ಕೆ. ಸೊ ಈ ಶಿಕ್ಷಣ ದತ್ತಿಲಿ ಒಂದು ಅವರು ಪಾಲಿಸೋದೇನು ಅಂದರೆ, ವಿಷನ್ ಆಗಿ, apart from class room teaching, what is it we can give for skilling ಅಂತ. ಇವಾಗ ಇವಾಗ ಯಾವುದೇ ಒಂದು ನೀವು ಕಂಪ್ನೀಲಿ ತೊಗೊಂಡ್ರೆ ಕ್ವಾಲಿಫಿಕೇಷನ್ ಇರುತ್ತೆ, ಬಟ್ ಈಗಿನ ತಕ್ಕ ಇಂಡಸ್ಟ್ರಿ ತಕ್ಕಗೆ ಏನು ಕೊಡ್ಬೋದು ನಾವು ಅನ್ನೋದಕ್ಕೆ ಅವರು ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾಗಿ ನಮ್ಮಲ್ಲಿ ವ್ಯಾಲ್ಯೂ ಆ್ಯಡ್ ಪ್ರೋಗ್ರಾಮ್ ಅಂತ ನಾವು ಮಾಡಿಸ್ತೀವಿ. ನಮ್ಮಲ್ಲಿ ಸುಮಾರು ಟ್ರೈನಿಂಗ್ ಪಾರ್ಟ್ನರ್ಸ್ಗಳಿದ್ದಾರೆ. ಯಾವ ಯಾವ ಕೋರ್ಸ್ಗೆ ಏನೇನು ತೊಗೋಬೇಕು ಮತ್ತು ಯಾವ ಥರ ಸರ್ಟಿಫಿಕೇಷನ್ ಕೊಡ್ಬೋದು ಅನ್ನೋದಕ್ಕೆ ನಾವು ತುಂಬ ಪ್ರಾಸೆಸ್ ಮಾಡಿ, ಇಂಡಸ್ಟ್ರೀಸ್ ಅವ್ರನ್ನ ಕೇಳಿ, ನಾವೊಂದು ಬೋರ್ಡ್ ಆಫ್ ಸ್ಟಡೀಸ್ ಎಲ್ಲ ಕಾನ್ಸ್ಟಿಟ್ಯೂಟ್ ಮಾಡಿ, ಒಂದು ಕರಿಕ್ಯುಲಮ್ ಮಾಡಿ, ಆಮೇಲೆ ನಾವು ಟ್ರೈನಿಂಗ್ ಪಾರ್ಟ್ನರ್ಸ್ ಅವ್ರನ್ನ ಕರೆದು ಅಂಥದ್ದನ್ನು ನಾವು ಡೆಲಿವರಿ ಕೊಡ್ತೀವಿ ಮಕ್ಕಳಿಗೆ. ಸೊ ಹಾಗಾಗಿ ಈ ಸರಿ ನಾವೇನು ಅಂದ್ಕೊಂಡ್ವಿ, ಮಕ್ಕಳು ಸುಮಾರು ಜನ ನಮ್ಮಲ್ಲಿ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಇವಾಗ ಪಾಸ್ ಔಟ್ ಆಗ್ತಾರೆ. ಸೊ ಇವ್ರಿಗೆ ಇಲ್ಲೆಲ್ಲ ಆದಮೇಲೆ ನೆಕ್ಸ್ಟ್ ಏನು ಅಂತ, ಇವಾಗಿರೋ ಅನ್ಸರ್ಟನಿಟೀಸ್ ಇನ್ the economy ನೋಡಿ, ಲೇ ಆಫ್ಸ್ ಎಲ್ಲ ಆಗ್ತಿದೆ. ಮಕ್ಳಿಗೂ ಎಲ್ಲೋ ಒಂದು ಕಡೆ ಆತಂಕ, ನಾವಿಲ್ಲಿ ಓದ್ತಾ ಇದ್ದೀವಿ, ನಮ್ಗೆ ಏನು ಸಿಗ್ಬೋದು ಮುಂದೆ ಅನ್ನೋದು ಒಂದು ಆತಂಕ ಇದೆ. ಆ ಆತಂಕನ ನಾವು ಪರಿಹಾರ ಮಾಡೋದಕ್ಕೆ ನಮ್ಮ ದತ್ತಿಯವ್ರು ಏನು ಮಾಡಿದ್ರು, ಒಂದು ಉದ್ಯೋಗ ಮೇಳ ಅನ್ನೋದು ಒಂದಿಲ್ಲಿ ಇಟ್ಕೊಳ್ಳೋಣ ನಮ್ಮಲ್ಲಿ ಅಂತ ಕರೆ. ಸೊ ಎಲ್ಲ ಕ್ಯಾಂಪಸಸ್ ಅಕ್ರಾಸ್ ನಮ್ಮದು ಮೈಸೂರಲ್ಲಿದೆ, ತುಮಕೂರಲ್ಲಿದೆ, ಬೆಂಗಳೂರಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳಿದೆ. ಆ ಕಡೆ ಎಲ್ಲ ಕಡೆಯಿಂದ ಬಂದಿದ್ದಾರೆ ನಮಗೆ ಮಕ್ಕಳುಗಳು. ಸೊ ಒಂದು ನಲ್ವತ್ತು ಮೇಲೆ ಪಟ್ಟು ಕಂಪನಿಗಳು, I T ಇರ್ಬೋದು, ನಾನ್ I T ಇರ್ಬೋದು, ಎಲ್ಲರೂ ಇಲ್ಲಿ ನಮ್ಮಲ್ಲಿ ಬಂದಿದ್ದಾರೆ ಇವತ್ತು. ಹೆಚ್ಚು ಮುಖ್ಯವಾಗಿ ನಮಗೆ ಎಸೆಂಚರ್ ಅನ್ನೋದು ಒಂದು ಕಂಪನಿ ಬಂದಿದೆ.
ಪ್ರಮುಖವಾಗಿ ಯಾವ್ಯಾವ ಕಂಪ್ನಿ ಮೇಡಮ್?
ಆಮೇಲೆ ಆ, ಬೇರೆ ಇನ್ಯಾವುದಾನು ಬಜಾಜ್ I C I C bank ಇರ್ಬೋದು, ಎನ್ ಬಿ ಎಫ್ ಸಿಸ್ ಇರ್ಬೋದು, ಆಮೇಲೆ ನಮಗೆ ಯಾವುದೊಂದು ಸರ್ವಿಸ್ ಯೂನಿಟ್ಸ್ ಇರ್ಬೋದು, ಎಲ್ಲ ಥರದ ಕಂಪ್ನೀಸ್ಗಳು ಬಂದಿದೆ. ನಮ್ಮಲ್ಲಿ B C M C A ಇರೋದ್ರಿಂದ I T ಕಂಪ್ನೀಸ್ನು ನಾವು ಪ್ರಾಮುಖ್ಯತೆ ಇಟ್ಕೊಂಡು ಮಾಡಿದ್ದೀವಿ. ಮತ್ತು non I T, B Com, B B A courses ಇದೆ ನಮ್ಮಲ್ಲಿ. ಆಮೇಲೆ ಸುಮಾರು ಅದರಲ್ಲೇ ಸ್ಪೆಷಲೈಸೇಷನ್ ಕೋರ್ಸಸ್, ಮಾರ್ಕೆಟಿಂಗ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಈ ಥರದ್ದು ಎಲ್ಲ ಡೈವರ್ಸಿಫೈ ಇಟ್ಕೊಂಡು ಎಲ್ಲ ಮಕ್ಳಿಗೂ ಒಂದು ಅವಕಾಶ ಕೊಡಬೇಕು ನಾವು ಇಲ್ಲಿ ಅನ್ನೋದು ಇದೆ. Because ಎಲ್ಲ ಮಕ್ಕಳು ಏನಪ್ಪ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಅವೆಲ್ಲ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರು ತೊಗೊತಾರೆ ಅಂತ. ಅವ್ರವ್ರು ಇದಂಗೆ ನಾವಿಲ್ಲಿ ಸ್ಕಿಲ್ ವ್ಯಾಲ್ಯೂ ಆ್ಯಡ್ ಮೂಲಕ ಅವ್ರಿಗೆ ಫುಲ್ ಸ್ಕಿಲ್ಸ್ನ ಕೊಟ್ಬಿಟ್ಟು ಅವ್ರನ್ನ ಆ ಲೆವೆಲ್ಗೆ ಅವ್ರನ್ನ ತಯಾರಿ ಮಾಡಿ ಇಂಥ ಕಂಪ್ನೀಸ್ ಅವ್ರಿಗೆ ಅಬ್ಸಾರ್ಬ್ ಮಾಡ್ಕೋಬೋದು ಅಂತ ನೆಚ್ಚಿಗೆ ಮೇಲೆ ಅವ್ರನ್ನೆಲ್ಲ ಕರೆದಿದ್ದೀವಿ. ಮಕ್ಕಳು ಬಂದಿದ್ದಾರೆ. ನಮ್ಮದು ಇಷ್ಟೇ ಒಂದು, ಎಲ್ಲ ಮಕ್ಳಿಗೂ ಅವ್ರವ್ರ ಕನಸುಗಳು ಏನಿದೆ, ಮುಂದೆ ಏನು ಕಟ್ಟಬೇಕು ಅನ್ನೋದಿದೆ, ಈ ಒಂದು ಪ್ಲ್ಯಾಟ್ಫಾರ್ಮಿಂದ ಅದಾಗಲಿ ಅನ್ನೋದು ನಮ್ಮದು ಒಂದು ನಿರೀಕ್ಷಣೆ ಇದೆ. ಹಾಗಾಗಿ ನಾನು ನಮ್ಮ ದತ್ತಿಗವ್ರನ್ನ, ಯಾರು ನಮ್ಮ ಸೆಕ್ರೆಟ್ರಿ ಇರ್ಬೋದು, ನಮ್ಮ ಇವರು ಪ್ರೆಸಿಡೆಂಟ್ ಇರ್ಬೋದು, ಮತ್ತು ಬೇರೆ ಟ್ರಸ್ಟಿ ಮೆಂಬರ್ಸ್ ಇರ್ಬೋದು, ಇವರೆಲ್ಲ ಸೇರಿ ಇದೊಂದು ಆಯೋಜನೆ ಮಾಡೋಣ ಅಂತ ಒಂದು Joint ಸೆಕ್ರೆಟ್ರಿಯವ್ರು ಇರ್ಬೋದು, ಆಮೇಲೆ ನಮ್ಮ ಟ್ರಸ್ಟಿ ಮೆಂಬರ್ಸು ಯಾರ್ಯಾರಿದ್ದಾರೋ ಎಲ್ಲರೂ ಒಂದು ಕೂತ್ಕೊಂಡು ಇದಕ್ಕೊಂದು ಅಡಿಪಾಯ ಅವ್ರು ಕೊಟ್ಟರು.
Joint secretary.
ಅವರ ಸಹಕಾರದ ಮೇಲೆಗೆ ನಾವಿದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾನು ಎಲ್ಲ ಮಕ್ಳಿಗೂ ಒಂದು ಹಾರೈಸ್ತೀನಿ, ನಿಮ್ಮ ನಿಮ್ಮ ಏನಿದೆಯೋ ಅದನ್ನು ಇವತ್ತು ನೀವು ಅದನ್ನು ಶೋಕೇಸ್ ಮಾಡಿ ನಿಮ್ಮ ಟ್ಯಾಲೆಂಟ್ಸ್ನ, ನಿಮ್ಗೆಲ್ಲರಿಗೂ ನಿಮ್ಮ ಡ್ರೀಮ್ ಕಂಪ್ನಿ ಸಿಕ್ಕಲಿ ಅನ್ನೋದು ಒಂದು ಕನಸಿಂದ ನಾನು ಈ ಕಾರ್ಯಕ್ರಮ ಹೊಂದ್ಸ್ಕೊಂಡಿರೋದು. ತಮಗೂ ಕೃತಜ್ಞತೆಗಳು. ನೀವು ಬಂದು ಇದನ್ನು ವೈಡ್ ಕವರೇಜ್ ಮಾಡಿ ಒಂದು ಜನಕ್ಕೊಂದು ಇದು ನಡೀತಿದೆ ಅನ್ನೋದು ಒಂದು ಹೇಳ್ತಿದ್ದೀರಾ. ಇದರಿಂದ ಸಾಕಷ್ಟು ಮಕ್ಕಳಿಗೆ ಇದರಿಂದ ಅನುಕೂಲಗಳಾಗುತ್ತೆ. ಆಮೇಲೆ ನಮ್ಮ ಸಂಸ್ಥೆ ಯಾವಾಗೂ ಇಂಥ ಸರ್ವಿಸ್ ಕೊಡೋದಕ್ಕೆ ರೆಡಿ ಇದೆ. ಸೊ ಹಾಗಾಗಿ ತುಂಬ thank you sir.
ಧನ್ಯವಾದ. ತಮ್ಮ ಹೆಸರು ಮೇಡಮರೇ?
ನನ್ನ ಹೆಸರು ಡಾಕ್ಟರ್ ವತ್ಸಲ ಅಂತ. ನಾನಿಲ್ಲಿ ಡೈರೆಕ್ಟರ್ ಆಗಿದ್ದೀನಿ ಸೇಜ್ ಅಂತ. ಇದು ಒಂದು ಸಂಸ್ಥೆ ಸಿಟಿ ಕೆಳಗೆ. ಸೇಜ್ ಅಂದರೆ ಶೇಷಾದ್ರಿಪುರಂ ಅಕಾಡೆಮಿ ಫಾರ್ ಗ್ಲೋಬಲ್ ಎಕ್ಸಲೆನ್ಸ್. ನಾವಿಲ್ಲಿ ತುಂಬ ಕೊಲ್ಯಾಬ್ರೇಟಿವ್ ಪ್ರೋಗ್ರಾಮ್ಸ್ಗಳು ಮಾಡ್ತೀವಿ. We have tie up with U S and U K universities for medicine and P G courses ಅಲ್ಲಿದೆ ನಮಗೆ. ಸೊ ಎಮ್ ಎಸ್ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತೀವಿ. ಅದ್ರ ಸ ಅದ್ರ ಜೊತೆಗೆ ನಾನು ಇಲ್ಲಿ ಹೆಡ್ ಟ್ರೈನಿಂಗ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ ಇದ್ದೀನಿ ಎಂಟೈರ್ ಶೇಷಾದ್ರಿಪುರಂ ಎಜುಕೇಷನಲ್ ಟ್ರಸ್ಟ್ಗೆ. ಸೊ ನಮ್ಮ ಕಡೆಯಿಂದ ಏನು ಮಕ್ಳಿಗೆ ಮಾಡ್ಬೋದೋ ಅದು ಖಂಡಿತ ನಾವು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. Thank you sir.
ಧನ್ಯವಾದಗಳು.